ಎರಡು ಲಗೇಜ್ ರೆಡಿ ಅದಾವ. ಇದೊಂದು, ಇದು ಬೇಬಿದು, ಇದು ನಂದು. ಇದ್ರಾಗ ಬರೀ ಅರ್ಶಿನ ನೋಡಿ. ಅದೇನು ಬಗ್ಗೆ ನಡ್ಯಾತನ, ಒಟ್ಟ ನಡೆಯಲ್ಲ ಅವ ಕೆಳಗೆ. ನೋಡ್ರಿ, ಈಗ ಫಸ್ಟ್ ಮುಂದೆ ಬೇಬಿ ಹೊಂಟಾಳ. ಗೇಟ್ ಸೊಕಾಸ್ ತೆಗೈತೆ ಹೇಳತ್ತೀನಿ ಆಕಿಗೆ. ಇಲ್ಲಿ ನೋಡ್ರಿ, ಆಮ್ಲೆಟ್ ಮಾಡತ್ತಾಳ ನಮಗೆ. ಈಗ ನೋಡ್ರಿ, ಊಟ ಮಾಡತ್ತೀವಿ. ಇದು ಮಾದ್ಲಿ, ಹಾಲು, ತುಪ್ಪ ಹಾಕೊಂಡಿನಿ. ಮತ್ತಿದು ನೋಡ್ರಿ, ಕಳ್ಳಬೇಕು ನೋಡ್ರಿ, ಹ್ಯಾಂಗ ನಡ್ಸೈತಿ. ಕಳ್ಳಬೇಕ ಕಳ್ಳಬೇಕ. ನಮ್ದು ಊಟ ಆಯ್ತು. ಈಗ ಅದಕ್ಕೆ ಹಾಕತ್ತಾಳ ಈ ಮಲ್ಕೊ. Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಇವತ್ತು ನೋಡ್ರಿ, ಸಾಯಂಕಾಲ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಓಮ hi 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 friends, hi friends. ನೋಡ್ರಿ, ಹೀರೋ ರೆಡಿ ಆಗ್ಯಾನ. ನಾವು ರೆಡಿಯಾಗಿ ಇವತ್ತು ಊರಿಗೆ ಹೊಂಟೀವಿ ನೋಡ್ರಿ. ಮತ್ತು ತವ್ರ ಮನೆಗೆ ಹೊಂಟೀನಿ ಬಾಗಲಕೋಟ್ಕ. ಈಗ ಏನಂದ್ರು ಭಾಳ ಒಂದು 2 ತಿಂಗಳಾಗಿರ್ಬೋದು ಹೋಗಿದ್ದಿಲ್ಲ. ಮಮ್ಮಿ ನಮ್ಮ ತಂಗಿ ಬರ್ಬೇಕಂದ್ರು, ಬಟ್ ಅವ್ರಿಗೆ ಬರೋದಾಗಲಿಲ್ಲ. ಹಾಗಾಗಿ ಅವ್ರು ಸೂಟಿ ಇಲ್ಲತ್ತ. ಸೊ ಕಾಲ್ ಮೇಲೆ ಕಾಲ್ ಮಾಡತ್ತಾರ. ಅಲ್ಲಿ ಅವ್ರು ಹೋಗಿ ಕರ್ಕೊಂಡು ಹೋಗ್ಬೇಕು ಬಾ. ಇವ ಹೋಗೋ ಅರ್ಜೆಂಟ್ ಒಳಗದಾನ್ರಿ, ಹೊರ ಹೋಗೋಣತ್ ನಿಂತ್ಬಿಟ್ಟಾನ. ಸೊ ಈಗ ಒಂದು 2-3 ದಿವ್ಸ ನಾನೇ ಹೋಗ್ಬೇಕಂತ ಹೊಂಟೀನಿ. ಇವನಿಗೆ ಕರ್ಕೊಂಡು ಅವ್ನ ಜೀವನ ಅನ್ಸಾತ ಒಂದ್ಸ ಒಂದು ಫೋನ್ ಮ್ಯಾಗ ಫೋನ್ ಹಚ್ಚಾಕತ್ತಾರ ಬಾ ಬಾ ಅಂತೇಳಿ. ಹಂಗಾಗಿ ಹೊಂಟೀವಿ ನೋಡ್ರಿ. ನನ್ನ ಜೊತೆ ಇವತ್ತು ನಮ್ಮ ತಂಗಿನೂ ಬಂದಾಳ್ರಿ, ಬೇಬಿ. ಸೊ ಆಕಿನೂ ಒಂದು 2-3 ದಿವ್ಸ ನನ್ನ ಜೊತೆ ಇದ್ದು ವಾಪಸ್ ಬರ್ತೀವಿ. ಹಾಗಾಗಿ ಈಗ ಊರಿಗೆ ಹೊಂಟಿ ಬಾಗಲಕೋಟ್ಕ. ಸೊ ಲಗೇಜು ರೆಡಿ ಆಗೈತೆ ನೋಡ್ರಿ. ಬರ್ರಿ, ಈಗ ಬಾಗಲಕೋಟೆಗೆ ಹೋಗೋಣ ಅಂತ. ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಹಾಯ್ ಮಾಡಪ್ಪ. ಎಲ್ಲಿ ಹೊಂಟ್ರಿ? ಹಾಂ, ಯಾರ ಕಡೆ? ಯಾರ ಕಡೆ? ಹಂಗಿಲ್ಲ, ಯಾರ ಕಡೆ ಹೊಂಟ್ರಿ? ಕೀರ್ತಿ ಕಡೆ. ಯಾರ ಕಡೆ ಹೊಂಟ್ರಿ? ಹಾಂ, ತೀತಿ ಕಡೆ ಹೊಂಟಾನತ್ರ. ಅಂದ್ರೆ ನಮ್ಮ ತಂಗಿ ಕೀರ್ತಿ, ಆಕಿ ತೀತಿ ಅಂತನ್ರಿ. ಸೊ ಹೊಂಟಿ ಈಗ. ಇಲ್ಲಿ ನೋಡ್ರಿ, ಬಂದ ನೋಡ್ರಿ ಬೇಬಿ. ಬೇಬಿ, ನಾನು, ನಮ್ಮ ಬಾಸ್ ಹಿರೇ ಮನುಷ್ಯರು ಮೂರು ಜನ ಹೊಂಟೀರಿ. ಬರ್ರಿ ಹೋಗೋಣ. ಎರಡು ಲಗೇಜ್ ರೆಡಿ ಅದಾವ. ಇದೊಂದು, ಇದು ಬೇಬಿದು, ಇದು ನಂದು. ಇದ್ರಾಗ ಬರೀ ಅರ್ಶಿನ ಏನು ಜಾಸ್ತಿ ಅವನೂ ಅದಾವ ಇದ್ರಾಗ. ನಡ್ರಿ ಅವ್ರಿಗಿಂತನ. ನಮ್ಮ ಮನೆಯವ್ರು ಇಲ್ಲಿ ನೋಡ್ರಿ, ಡ್ಯೂಟಿ ಹೋಗ್ಯಾರ. ಹಂಗಾಗಿ ನಾವೇ ಹೊಂಟೀವಿ. ಇಲ್ಲಾಂದ್ರೆ ಬಿಡಾಕ ಬರ್ತಿದ್ರು. ಎದ್ರಾಗ ಅವ್ರು ಬರ್ತಿದ್ರು ನೋಡ್ರಿ ಬಿಡಾಕಿಲ್ಲಿಕ್ಕ. ಅವ್ರು ಇಲ್ಲ ಅಂಥೇಳಿ ನಾವೇ ಹೊಂಟೀವಿ.
ಚಿನ್ನು, ನೀನು ಬರ್ತಿ ಬೂ, ನೀ ಬ್ಯಾಡ್ ನೀ.
ಬಾಯ್ ಮಾಡು ಪಪ್ಪ, ಬಾಯ್. ಇಲ್ಲಿ ಪಪ್ಪಾಗಲ್ಲ, ಬಾಯ್ ಮಾಡಿಲ್ಲಿ, ಬಾಯ್. ಅದೇನು ಬಗ್ಗೆ ನಡ್ಯಾತನ, ಒಟ್ಟ ನಡೆಯಲ್ಲ ಅವ ಕೆಳಗೆ. ಬಾಯ್ ಬಂಗಾರಿ. ಯಾರ ಕಡೆ ಹೊಂಟ್ರಿ ನೀವು? ಅಜ್ಜಿ ಕಡೆ. ಹ್ಞೂ. ಬ್ಯಾಕ್ ಕ್ಯಾಮ್ರಾ ಐತಿ. ಈಗ ನೋಡ್ರಿ, ನಾವು ಬಿಜಾಪುರ ಬಸ್ ಸ್ಟ್ಯಾಂಡ್ಗೆ ಬಂದೀವಿ. ಬಸ್ ಸಿಗ್ತಾವಿಲ್ಲ ಗೊತ್ತಿಲ್ಲ. 5:30 ಆಗಿ ಹೋಗಿ ಟೈಮ್. ಅಲ್ಲಿ ಹೋಗಿ ನೋಡ್ತೀವಿ. ಬಸ್ ಸ್ಟ್ಯಾಂಡಕ್ಕೆ ಬಂದ ಕೂಡಲೇ ನೋಡಿ ಗಾಬರಿ ಆದೀವಿ ರೀ. ಅಷ್ಟು ಜನ ನಿಂತು ಬಿಟ್ಟಾರ. ಫುಲ್ ಗದ್ದಲ ಐತೆ ನೋಡ್ರಿ. ಬಸ್ ಒಂದು ಬರಲಾಗ ಯಾವತ್ತು ಭಾಳ ಹೊತ್ತಾಗೈತೆ ಅಂತ, ಬಸ್ಸೇ ಬರಲಾಗಿದ್ದು ಅಂತ. ಹಾಗಾಗಿ ಮಂದಿ ಅಂತೂ ಫುಲ್ಲು ವೇಟ್ ಮಾಡ್ಕೊತ ನಿಂತು ಬಿಟ್ಟಾರ ನೋಡ್ರಿ. ಬಸ್ ಸ್ಟ್ಯಾಂಡ್ ಫುಲ್ ಬಾಗಲಕೋಟೆಗೆ ಹೋಗೋರೇ ಇದ್ರು ಜಾಸ್ತಿ ಜನ. ಬಾಗಲಕೋಟೆ ಆಮೇಲೆ ಹುಬ್ಳಿಗೆ ಹೋಗೋರು ಇದ್ರು. ನಾವು ಹುಬ್ಳಿಗೆ ಬಸ್ಸಿಗೆ ಹತ್ತಿ ಹೋಗ್ಬೇಕ್ರಿ. ಎಷ್ಟೊತ್ತಿದ್ರು ಗದ್ದನಕೇರಿ ಕ್ರಾಸಿಗೆ ಇಳಿಸ್ತಾರೆ. ಇಲ್ಲಿಕ ಬಾಗಲಕೋಟೆ ಸಿಕ್ತಂದ್ರೆ ಬಾಗಲಕೋಟೆ ಬಸ್ಸಿಗೆ ಹೋಗ್ತೀವಿ. ಆ್ಯಕ್ಚುಲಿ ನಾವು ಯಾವಾಗೂ ಹೋಗೋದು ಊರಿಗೆ ಸಾಯಂಕಾಲನೇ ಹೋಗ್ತೀವಿ ನೋಡ್ರಿ. 5 ಗಂಟೆ ನಂತರನೇ ಹೋಗ್ತೀವಿ. ಯಾಕಂದ್ರೆ ನಮ್ಮದು ಎಲ್ಲ ಕೆಲಸ ಅವಾಗೇ ಮುಗೀತದ. ಎಲ್ಲ ಕೆಲಸ ಮಾಡಿ ನಮ್ಮ ಮನೆಯವ್ರಿಗೆ ಅಡ್ಗೆ ಮಾಡಿಟ್ಟು ಬರ್ಬೇಕು ನಾವು. ಹಾಗಾಗಿ ಸಾಯಂಕಾಲನೇ ಹೋಗ್ತೀವಿ. ಸೊ ಬಸ್ಸಿಗೆ ವೇಟ್ ಮಾಡಿ ಸಾಕಾಯ್ತ್ರಿ. ಅವರೆಲ್ಲ ನಿಂತಿದ್ರಲ್ಲ, ಅವ್ರಿಗೆ ಎರಡು ಬಸ್ ಫುಲ್ ಆದ್ರೂ ಇನ್ನೂ ಫುಲ್ಲು ಮಂದಿ ನಿಂತಿದ್ರಿ. ಅವರೇ ಗುದ್ದಾಡಕತ್ತಿದ್ರು. ಹಂಗಾಗಿ ಬೇಡ ಬೇಡ ಅಂಥೇಳಿ ಇಲ್ಲೊಂದು ಬೆಂಗಳೂರು ಬಸ್ ನಿಂತಿತ್ರಿ. ಅವರು ರಿಸರ್ವೇಷನ್ ಇದ್ದವ್ರಿಗೆ ಅಷ್ಟೇ ಕರ್ಕೋತಾರೆ. ನನ್ನ ಇಲ್ರಿ, ಎಲ್ಲರೂ ಹತ್ಬೋದು, 20 ಅಷ್ಟೇ ರಿಸರ್ವೇಷನ್ ರಿಸರ್ವ್ ಅದ, ಉಳ್ಕಿದ್ದು ಹಿಂದ್ಗಡೆ ಹೋಗಿ ಕೂಡ್ಬೋದು ಅಂದರು. ಹಾಗಾಗಿ ಬಂದೀವಿ. ಸಿಕ್ಕೈತಿ, ಇದು ಬೆಂಗಳೂರು ಬಸ್ ಐತಿ. ಆ್ಯಕ್ಚುಲಿ ಟಿಕೆಟ್ ತಗೋತಾರೆ ಇಲ್ಲಿ. ಸೊ ಏನು ಮಾಡಿದ್ರೆ, ಎಲ್ಲಂದ್ರೂ ಫುಲ್ ಗದ್ಲಂದ್ರೆ ಗದ್ಲ ಐತಿ. ಅವ್ರಿಗೆ ಸೀಟ್ ಇಲ್ಲಿ ಕುಂಡ್ರಾಕ ಭಾಳ. ಇನ್ನ ಬಸ್ ಸ್ಟ್ಯಾಂಡ್ ಫುಲ್ ಮಂದಿ ನಿಂತಾರ. ಬಸ್ ಭಾಳ ಇಲ್ಲ ಅಂತ್ರಿ. ಹಂಗಾಗಿ ರೊಕ್ಕ ಹೋದ್ರ ಹೋಗ್ಲಿ ಅಂತೇಳಿ ಈ ಬಸ್ಸಿಗೆ ಅಂತ ಕೂತೀವಿ. ಈ ದಿನ ಬಿಡೋದು ಲೇಟ್ ಅತ್ತ. ಸೊ ಬಸ್ ಬಿಡೋ ತನಕ ವೇಟ್ ಮಾಡತ್ತೀನಿ. ಹೌದಿಲ್ಲಪ್ಪ? ನನ್ನ ಮಗನಿಗಂತೂ ಈ ಬಸ್ ಒಳಗೆ ಫುಲ್ ಆಟ ಆಡಕ್ಕೆ ಜಾಗ ಸಿಕ್ಬಿಡ್ತು ನೋಡ್ರಿ. ಯಾಕಂದ್ರೆ ಖಾಲಿನೇ ಇತ್ತು ಬಸ್. ಇನ್ನ ಎಲ್ಲ ಮಂದಿ ಬರೋದು ಸ್ವಲ್ಪ ಲೇಟ್ ಅಂತ ನೋಡ್ರಿ. ರಿಸರ್ವ್ ಒಂದು 20 ಸೀಟ್ ಅಷ್ಟೇ ಅದಾವತ್ತ. ನಾವು ಹಿಂದ್ಗಡೆ ಬಂದು ಕೂತ್ವಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ಏನು ಎಲ್ಲರೂ ಕಾಯ್ಕೋತ ನಿಂತಿದ್ರಲ್ರಿ, ಅಲ್ಲಿ ಬಸ್ಸೇ ಬರಲ್ಲ ಅಂದ್ರತ್ತ, ಇನ್ನ ಭಾಳ ಲೇಟ್ ರೀ ಅಂದ್ರತ್ತ. ಹಾಗಾಗಿ ಅಲ್ಲಿದ್ದವ್ರು ಎಲ್ಲರೂ ಇದೇ ಬಸ್ ಒಳಗೆ ಬಂದು ಕೇಳಿ ಕೇಳಿ ಹತ್ತಾಕತ್ತಿದ್ರು. ಬಟ್ ಅವರು ರಿಸರ್ವ್ ಎಷ್ಟು ಇರ್ತಾವ ಅಷ್ಟು ಸೀಟ್ ಇಟ್ಕೊಂಡು ಅಷ್ಟೇ ಉಳ್ಕಿದ್ದವ್ರಿಗೆ ಕೂಡಿಸ್ಕೋತಾರೆ, ಇಲ್ಲಾಂದ್ರೆ ಕೂಡಿಸ್ಕೊಳ್ಳಲ್ಲ. ಫೈನಲಿ ಅಂತೂ ಇಂತೂ ನಮಗಂತೂ ಬಸ್ ಸಿಕ್ತು ನೋಡ್ರಿ. ಸಿಗ್ತದೋ ಇಲ್ಲೋ ಏನು ವಾಪಸ್ ಹೋಗೋದಾಗ್ತದ ಅನ್ನಕತ್ತಿದ್ವಿ. ಬಟ್ ಏನು ಫ್ರೀ ಬಸ್ಸಿಗಂತೂ ಹೊಟ್ಟಿಲ್ರಿ, ರೊಕ್ಕ ಕೊಟ್ಯಾಕಾಗಲಿ ಒಟ್ಟು ಖಾಲಿ ಸೀಟ್ ಸಿಕ್ಕ್ರ ಆಯ್ತು ಅಂತೇಳಿ ಅನ್ಕೊಂಡ್ವಿ. ನಾವು ಅನ್ಕೊಂಡಂಗೆ ಸೀಟ್ ಸಿಕ್ತು, ಬೆಂಗಳೂರು ಬಸ್ಸಿಗೆ ಹೊಂಟೀವಿ ಇವಾಗ ಆರಾಮಾಗಿ ಹತ್ತಿ. ಸೊ ನೋಡ್ರಿ, ಈಗ ಬಸ್ ಸ್ಟ್ಯಾಂಡ್ ಆಲ್ಮೋಸ್ಟ್ ಬಿಡಾಕತೈತಿ ಬಸ್. ಈಗ ಇನ್ನೇನು ಇಲ್ಲಿ ನೋಡ್ರಿ, ನಾಗಳ ಹೇಳಿದ್ದೆಲ್ಲ ಇನ್ನೂ ಎಷ್ಟು ಗದ್ಲೈತೆ ಅಂತ. ಇದು ಬಾಗಲಕೋಟೆ ಬಸ್ ನೋಡ್ರಿ, ಯಾವ ಅಪ್ಪರಿ ನಿಂತಾರ ನೋಡ್ರಿ ಇಲ್ಲಿ. ಇಲ್ಲೇನಾರು ನಿಂತಿದ್ವಿ ಅಂದ್ರೆ ನಮಗಂತೂ ಸೀಟ್ ಅಂತೂ ಗ್ಯಾರಂಟಿ ಸಿಗ್ತಿದ್ದಿಲ್ಲ. ಹಂಗಾಗಿ ನಾವು ಬೆಂಗಳೂರು ಬಸ್ಸಿಗೆ ಹತ್ತಿದ್ದೇ ಚಲೋ ಆಯ್ತಪ್ಪ ಅಂಥೇಳಿ ಅನ್ಕೊಂಡು ನಾವು ಈ ಒಂದು ಮಂದಿಗೆ ನೋಡಿ. ಅಂಥದ್ರಾಗ ಹಬ್ಬ ಒಂದಿತ್ತು ರೀ, ಮೊಹರಮ್ಮ. ಹಾಗಾಗಿ ಬೇರೆ ಊರಿಗೆ ಅದು ಹೋಗಿ ಬರೋರು ಇರ್ತಾರೆ ಮಂದಿ. ಸೊ ಫುಲ್ ಗದ್ಲಿತ್ತು ನೋಡ್ರಿ ಅದ್ರಕ್ಕಂಥೇಳಿ. ಈಗ ಅದು ಬಸ್ ನೋಡಿರ್ಬೋದು ನೀವು, ಬಾಗಲಕೋಟೆ ಬಸ್ ಎಷ್ಟು ಗದ್ಲಿತ್ತು ಅಂತ ಹೇಳಿ. ಹಾಗಾಗಿ ನಾವು ವೇಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆ ಟಿಕೆಟ್ ಕೊಟ್ಟ್ಯಾಕೆ ಹೋಗಲ್ಯಾಕ ಹೋದ್ವಿ ಅಂದ್ರೆ ಸಾಕಂತೇಳಿ ಹತ್ತಿದ್ವಿ ನೋಡ್ರಿ ಫೈನಲಿ. ಇಲ್ಲಿಕಂದ್ರೆ ವಾಪಸ್ ಊರಿಗೆ ಮನೆಗೆ ಹೋಗ್ಬೇಕಾತಿತ್ತು. ಈಗ ಮತ್ತೆ ಊರಿಗೆ ಹೊಂಟೀವಿ ನೋಡ್ರಿ ನಾವು. ಮಮ್ಮಿ ಒಂದು ಕಾಲ್ ಮ್ಯಾಗ ಕಾಲ್ ಮಾಡಾಕತ್ತಿದ್ರು. ಅವನಿಗೆ ಒಂದು ತಿಂಗಳನ್ಯಾಗ ಒಂದು ಸಲ ನೋಡ್ಲಿಕ್ಕಂದ್ರೆ ಅವ್ರಿಗೆ ಸಮಾಧಾನನೇ ಆಗಲ್ರಿ. ಅವರೇ ಬರೋರಿದ್ರು ಹೋದ ಸ್ಯಾಟರ್ಡೇ ಸಂಡೇ. ನಮ್ಮ ತಂಗಿ ಒಂದು ಸ್ವಲ್ಪ ಆರಾಮಿರ್ಲಿಲ್ಲ ರೀ, ಹಾಗಾಗಿ ಅವರು ಬರಲಿಲ್ಲ. ಅದಕ್ಕಂಥೇಳಿ ನಾವೇ ಹೋಗಿ ಬಂದ್ರೆ ಆಯ್ತು ಅಂಥೇಳಿ ಬಂದೀವಿ ನೋಡ್ರಿ ಒಂದು 2-3 ದಿವಸ. ಈಗ ನೋಡ್ರಿ ಆಲ್ಮೋಸ್ಟ್ ಕೋಲಾರ ಒಳಗೆ ಬಂದಾರೀಗ. ಅವ್ರಿಗೆ ಇಲ್ಲೊಂದು 15-20 ನಿಮಿಷ ಊಟಕ್ಕೆ ನಿಂದ್ರಿಸ್ತಾರತ್ರಿ. ಸೊ ಕೋಲಾರ ಒಳಗೆ ಊಟಕ್ಕೆ ನಿಂದ್ರಿಸ್ಯಾರ. ಈಗ ಊಟಾಗನ ಮತ್ತೆ ಬಸ್ ಬಿಡ್ತಾರೆ ನೋಡ್ರಿ ಊರಿಗೆ. ಜಲ್ದಿನ ಹೋಗ್ತೀವಿ ಬಿಡ್ರಿ, ನಾನ್ ಸ್ಟಾಪ್ ಐತಿ ಇದು ಬಸ್. ಹಾಗಾಗಿ ಹತ್ತಿದ್ವಿ ನಾವು, ಇಲ್ಲಿಕಂದ್ರೆ ಹತ್ತಿದ್ದಿಲ್ಲ ಎಲ್ಲ ಕೋಲಾರ ಒಳಗದು ಹೋಗೋರಿದ್ರ. ಸೊ ಇಲ್ಲಿ ಕೋಲಾರ್ನಾಗ ಈಗ ಊಟ ಮಾಡಕ್ ಹೋಗ್ಯಾರ. ಮತ್ತೆ ಇನ್ನೊಂದು ಹೇಳೋದು ಮರ್ತೆ ನೋಡ್ರಿ ನಿಮ್ಗೆ, ಇವತ್ತು ನಾವು ಸರ್ಪ್ರೈಸ್ ವಿಸಿಟ್ ಕೊಡಾಕತ್ತೀವಿ. ಅಂದ್ರೆ ನಾವು ಹೋಗೋದು ನಮ್ಮ ಮಮ್ಮಿಗೆ ಗೊತ್ತೇ ಇಲ್ರಿ. ಒಟ್ಟು ಬರೀ ಬಾ ಬಾ ಅನ್ನಕತ್ತಿದ್ರು ಕಾಲ್ ಮಾಡಿ, ನಾ ಬರಲ್ಲ ಅಂತ ಹೇಳಿದ್ದೆ. ಬಂದ್ರೂ ಇನ್ನೊಂದು 2-3 ದಿನ ಬಿಟ್ಟು ಬರ್ತಿರ್ಬೋದು ಅನ್ಕೊಂಡಿರ್ತಾರೆ. ಬಟ್ ಇವತ್ತೇ ಹೊಂಟಿವಿ ಅನ್ನೋದು ಗೊತ್ತಿರಂಗಿಲ್ರಿ. ಸೊ ಫುಲ್ ಖುಷಿ ಆಗ್ತಾರಂತ ಹೇಳಿ ಗೊತ್ತೈತೆ ನನಗೆ. ಹಾಗಾಗಿ ಸರ್ಪ್ರೈಸ್ ನಾವು ಹೇಳಾರ್ದೆ ಹೊಂಟೀವಿ. ಈಗ ಬರ್ರಿ, ಈಗ ಮಮ್ಮಿ ಯಾವ ರೀತಿಯಾಗಿ ರಿಯಾಕ್ಷನ್ ಕೊಡ್ತಾರ ಹೋದ ಕೂಡಲೇ ಅಂತ ಹೇಳಿ ನೋಡೋಣ.
Hours later.
ಈಗ ನೋಡ್ರಿ, ನಾವು ಗದ್ದನಕೇರಿ ಕ್ರಾಸ್ ಒಳಗೆ ಬಂದು ಆಟೋ ಒಳಗೆ ಕುಂತೀವಿ. ನಮ್ಮ ಮನೆಗೆ ಹೋಗೋದು ವಿದ್ಯಾಗಿರಿ ಒಳಗೆ ಆಟೋ ನಿಂತಿತ್ತು. ಸೊ ಆಟೋ ಹತ್ತೀವಿ ನೋಡ್ರಿ ಈಗ. ಇದು ಯಾವಾಗ ಬಿಡ್ತಾರ ಗೊತ್ತಿಲ್ಲ, ಇದು ಫುಲ್ ಆಗನ ಬಿಡ್ತಿರ್ಬೇಕು. ನಿದ್ದೆ ಬರ್ಲಾಗೈತಿ. ಪಾಪು, ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ? ಇದು ಆಟೋ ಫುಲ್ ಆಗನೇ ಬಿಡ್ತಿರ್ಬೇಕ್ರಿ ಈಗ. ನಮ್ಮ ಮಮ್ಮಿಗೆ ಗೊತ್ತಿಲ್ಲ ನೋಡ್ರಿ ನಾವು ಹೋಗೋದು. ನಾವು ಬರಲ್ಲತ್ ಗೊತ್ತಿಲ್ಲ. ಅದು ಈ ಟೈಮಿಂಗಿಗೆ ನಾ ಬರ್ತೀವಿ ಅಂತ ಹೇಳಿ ಮಮ್ಮಿಗೆ ಗೊತ್ತೇ ಇರಲ್ಲ. ನೋಡ್ರಿ, ಫೈನಲಿ ನಮ್ಮ ಊರಿಗೆ ಬಂದು ಮುಟ್ಟಿದ್ವಿ. ಅಂದ್ರೆ ನಮ್ಮ ಮನೆ ಕಡೆ ನಡ್ಕೋತ ಹೊಂಟೀವಿ. ನಮ್ಮ ತಮ್ಮ ಒಂದಿಲ್ಲ ಊರಿಗೆ ಹೋಗ್ಯಾನ, ಹಂಗಾಗಿ ನಾವೇ ಹೊಂಟೀವಿ. ಇಲ್ಲಿ ಅವ ಕರ್ಯಾಕೆ ಬರ್ತಿದ್ದ. ನಮ್ಮ ತಂಗಿ ಬರಕಿದ್ದಳ್ರಿ, ಬಟ್ ಮಮ್ಮಿಗೆ ಡೌಟ್ ಬರ್ತದಕಿ ಕರ್ಯಾಕೆ ಬಂದ್ರ ಅಂಥೇಳಿ ನಾವೇ ಹೊಂಟೀವಿ ನೋಡ್ರಿ. ಒಬ್ರಿ ಇಬ್ರಿ ಇಲ್ಲೇ ಬರ್ದಾರೆ, ಮೂರು ಮಂದಿ ಹೊಂಟೀವಿ. ದೊಡ್ಡ ಸಾಹೇಬ್ರು. ಪಾಪ, ಯಾರ ಕಡೆ ಹೊಂಟಿ ಅಮ್ಮ? ಹ್ಞೂ, ತಿತ್ತಿ ಕಡೆ ಹೋಗಾಕ ಫುಲ್ ಎಕ್ಸೈಟ್ಮೆಂಟ್ ಒಳಗದಾನ್ರಿ ಅವ ಈಗ. ನಾವು ನಡ್ಕೋತ ಹೊಂಟೀವಿ ನೋಡ್ರಿ. ಬರ್ರಿ, ಈಗ ಮನೆ ಹೋಗಾನ, ಮಮ್ಮಿ ರಿಯಾಕ್ಷನ್ ಹೆಂಗಿರ್ತದೆ ಅಂತ ಹೇಳಿ ನೋಡೋಣಂತ. ನೋಡ್ರಿ, ಈಗ ಆಲ್ಮೋಸ್ಟ್ ಸಮೀಪ ಅದೀವಿ ಮನೆ ಮುಂದೆ. ಈಗ ಬರ್ರಿ ಹೋಗುನಲ್ಲಿ.
ನೋಡ್ರಿ, ಈಗ ಫಸ್ಟ್ ಮುಂದೆ ಬೇಬಿ ಹೊಂಟಾಳ. ಗೇಟ್ ಸೊಕಾಸ್ ತೆಗಿಯತ್ತೆ ಹೇಳತ್ತೀನಿ ಆಕಿಗೆ. ಸುಮ್ ಅದ್ರ ಅಜ್ಜಿ ಅತ್ತ.
ನನ್ನ ಬಂಗಾರ,
ಹಿಡಿ ಬೇಬಿ, ಹಿಡಿ.
ನನ್ನ ಬಂಗಾರ. ಹಂಗಂತ್ರಿ ಓ ಬಾಬಾ, ಯಪ್ಪ, ನೀವು ಹಾಂಗ್ ಬಂದ್ರಿ ಬಾಬಾ ನೀವು. ಅಯ್ಯೋ, ನನ್ನ ಬಂಗಾರಗೆ. ಹ್ಞೂ ಬಾಬಾ, ಮಾಮ.
ಕ್ಯೂಟಿ.
ಓ ನನ್ನ ಬಂಗಾರ. ಓಯ್ ಓನಿ ಬಾಗ್ಲ ಹೊಡೆಯತ್ತ ನನ್ನ ಬಂಗಾರ ತೀತಿ ತೀತಿ ಅಂತ. ನಾ ರೇಷ್ಮನ್ ಮಕ್ಳು ಯಾರು ಬಂದಾರ ಅಂತ ಹೇಳ್ತೀನಿ. ಬಂದ್ರಿ ಅವ್ವ ನೀವು? ಹ್ಞೂ.
ಎಲ್ಲಿ ಬಂದ್ರಿ ಅಮ್ಮ ನೀವು? ಹೇಳಲ್ಲ, ಅಜ್ಜಿ ಕಡೆ ಬಂದಿನತ್ತ.
ಇಲ್ಲ ನೋಡಿ, ಯಾರು ಎಲ್ಲಿ ಬಂದಿಯಪ್ಪ ನೀ?
ಹೇಳಲ್ಲ ಹೇಳ. ಅಜ್ಜಿ.
ಅಜ್ಜಿ ಕಡೆ ಬಂದಿನಂತೆ ಎಲ್ಲಲ್ಲ ಪಪ್ಪಾಜಿ.
Cutie cutie cutie.
ನಿಂಗೆ ಗೊತ್ತಿಲ್ಲನ?
ಓಕೆ ಫ್ರೆಂಡ್ಸ್, ನೋಡ್ರಿ ನಮ್ಮ ಮಮ್ಮಿ ಅಂತೂ ಫುಲ್ಲು ಖುಷಿ ಆಗ್ಬಿಟ್ರು ನೋಡ್ರಿ ಮೊಮ್ಮಗನ್ ನೋಡಿ. ತಿಂಗಳ್ನ್ಯಾಗ ಒಂದ್ಸಲ ಎರಡು ಸಲ ನೋಡ್ಲಿಕ್ಕೆ ಅವ್ರಿಗೆ ಸಮಾಧಾನನೇ ಆಗಲ್ಲ. ಮತ್ತು ದಿನಾನೂ ಅಷ್ಟೇ, ನಾ ಬಿಜಾಪುರ್ನಾಗ ಇದ್ರೂ ಒಂದು 10 ಸಲ ವಿಡಿಯೋ ಕಾಲ್ ಮಾಡ್ತಾರೆ ನೋಡ್ರಿ. ಭಾಳ ಜೀವ ರೀ ಅವನಿಗೆ, ಅವನ ಮ್ಯಾಲಂತರೂ. ಅಜ್ಜಿಗೆ ಮೊಮ್ಮಗ ಪ್ರಾಣ ಅಂತ ಹೇಳ್ಬೋದು ರೀ, ಅಷ್ಟು ಜೀವ ಮಾಡ್ತಾರೆ. ಇದೇ ನೋಡ್ರಿ ಅಜ್ಜಿ ಮೊಮ್ಮಗನ ಬಾಂಡಿಂಗ್ ಅಂದ್ರೆ. ಸೊ ಅಷ್ಟು ಅವನಿಗೂ ಅಷ್ಟು ಅಜ್ಜಿ, ಆಮೇಲೆ ನಮ್ಮ ತಂಗಿ, ನಮ್ಮ ತಮ್ಮ ಅಂದ್ರೆ ಭಾಳ ಇಷ್ಟ ನೋಡ್ರಿ, ಅವ್ರಂದ್ರೆ ಸಾಕು ನೋಡ್ರಿ.
ಬೆನ್ನ.
ಈಕಿಗೆ ಗೊತ್ತಿತ್ತು, ನಮ್ಮ ತಮ್ಮಗೆ ಗೊತ್ತಿತ್ತು, ನಮ್ಮ ಮಮ್ಮಿಗೆ ಅಟ್ಟೆ ಗೊತ್ತಿಲ್ಲ.
ಪುರುಷ ಬಿಡತ್ತಾಳೇನಂತ ಹ್ಮ್ ಹೊಂಟ. ಆಮ್ಲೆಟ್ ಮಾಡತ್ತಾಳ ಮೌಶಿ.
ಇಲ್ಲಿ ನೋಡ್ರಲ್ಲ, ಆಮ್ಲೆಟ್ ಮಾಡತ್ತಾಳ ನಮಗೆ.
ಮೌಶಿ ಏನ ಮಾಡತ್ತಾಳ ಅಲ್ಲಿ ಬಾಬಾ.
ಎರಡು ದೊಡ್ಡ ಮಾಡ್ಯಾಳ್ರಿ.
ಬಾಬಾ ಆಮ್ಲೆಟ್
ಊಟಕ್ಕೆ ಬರೀ ಅನ್ನ ಸಾರು ಐತಿತ್ತು. ಈಕಿ ಮಾದ್ಲಿ ಇದ್ರಲ್ಲಿ ಆಮ್ಲೆಟ್ ಮಾಡತ್ತಾಳ, ಅನ್ನ ಸಾರು ಐತಿ. ನಮ್ಮ ಮಮ್ಮಿಗೆ ನಾವು ಬರೋದು ಗೊತ್ತಿತ್ತಂದ್ರೆ ಎಲ್ಲ ವೆರೈಟಿ ಅಡ್ಗೆ ಮಾಡಿಡ್ತಿದ್ಲು. ಈಕಿ ತಾಟ್ ಹಿಡ್ಕೊಂಡಿತ್ತ ನೋಡ್ರಿ ಇಲ್ಲಿ ಊಟಕ್ಕೆ.
ಮಾಡತ್ತಾಳ
ರೊಟ್ಟಿ ಅದಾವಲ್ಲ.
ಏ ಚಿನ್ನ, ಒಂದು ಆಮ್ಲೆಟ್
ಸ್ಪೆಷಲ್ ಆಮ್ಲೆಟ್ ಮಾಡ್ತಾಳ್ರಿ ನಮ್ಮ ತಂಗಿ, ಮಸ್ತ್ ಮಾಡ್ತಾಳೆ. ಏನೂ ಇಲ್ಲ ಇದ್ರ, ಬರೀ ಅರ್ಶಿನ, ಉಪ್ಪು, ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಿ ಹಾಕ್ಬಿಡುದು ನೋಡ್ರಿ. ಖಾರ ಗೀರ ಏನು ಹಾಕಂಗಿಲ್ಲ. ಬ್ಯಾಳಿ ಸಾರು.
ನಮ್ಮ ಫ್ರೆಂಡ್ ನೋಡಿ. ನಿಮ್ಮ ಅಕ್ಕ ಭಾರಿ ಭಾರಿ.
ಬರಾನ ಕಿತ್ತಾಡ ಚಲೋ ಐತ್ ನೋಡ್ರಿ ಇವ್ರ ಮನೆ. ಇಟ್ಟದ್ದು ಇಷ್ಟು ದಿವ್ಸ ಚಲೋ ಇತ್ತು. ಇಲ್ಲಿ ನೋಡ್ರಿ ಅವತಾರ ಹೆಂಗೆ ಮಾಡ್ಯಾನ. ಇಲ್ಲೆಲ್ಲ ಏನೇನೋ ಅಣ್ಣ ಗಿಣ್ಣ ಚೆಲ್ಯಾನ. ಅವಂದು ಊಟ ನಡ್ದದ್ರಿ ಈಗ.
ಏ ಪಾಪ.
ಏ ಬೇಡ, ಮೊನ್ನೆ ನೋಡಿ ರಾತ್ರಿ ನೀ ಇದ್ದಿದ್ದಿಲ್ಲ, ನಿಂಗೆ ಗೊತ್ತಿಲ್ಲ.
ಬ್ಯಾಡ ಮಮ್ಮಿ, ಮಮ್ಮಿ ಬ್ಯಾಡ.
ಬೇಕನೇ ಗಜ್ಜಿ ನೋಡ್ರಿ, ಬೇಡ ಅಂದ್ರೆ ಹೆಂಗೆ ಮಾಡ್ತಾನೆ ನನಗೆ ಉಡಾಳ. ಈಗ ನೋಡ್ರಿ ಊಟ ಮಾಡತ್ತೀವಿ. ಇದು ಮಾದ್ಲಿ, ಹಾಲು, ತುಪ್ಪ ಹಾಕೊಂಡಿನಿ. ಮತ್ತಿದು ಆಮ್ಲೆಟ್ ಮಾಡಿಕೊಟ್ಟಾಳ ನಮ್ಮ ತಂಗಿ. ರೊಟ್ಟಿ ತಿನ್ನತೀನಿ. ಆಕಿ ಎಲ್ಲಿ ಊಟ ಮಾಡತ್ತಾಳ? ಕೀರ್ತಿ ಈಕಿ ಎಲ್ಲಿ ಊಟ ಮಾಡತ್ತಾಳ? ಮಮ್ಮಿ ಆಲ್ರೆಡಿ ಮಾಡ್ಯಾಳ್ರಿ, ನಾವು ಬರೋದು ಗೊತ್ತಿಲ್ಲ. ಇವ ನೋಡ್ರಿ ಇಲ್ಲಿ ಮಾಮನ್ನ ಹೆಲ್ಮೆಟ್ ಹಾಕೊಂಡು.
ವಜ್ಜೆ ಐತತ್ತ ಅದು, ಬಿದ್ದಿ ಕೊಡಿ. ಕಾಲ್ ಮೇಲೆ ಹಾಕೊಂಡೆ.
ಈಗ ನೋಡ್ರಿ ಊಟ ಮಾಡತ್ತೀವಿ, ಬರ್ರಿ ಎಲ್ಲಾರು ಊಟ ಮಾಡೋಣ. ಈಗ ಊಟ ಮಾಡಿದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿ ನೋಡ್ರಿ ಹೆಂಗೆ ಜಿಗಿದಾಡತ್ತಾನ ಮಮ್ಮಿ, ಮನ್ಗಿಸ್ಕೊಡಲ್ಲಾಗ್ಯಾನ. ಏ ಗಜ್ಜೆ ಬಿಡ್ತಾವ ನಿನ್ನೆ. ಆ ವಿಡಿಯೋ ಹಿಡ್ದಾಗ ಮಾಡಲ್ಲ ಅವ. ಮಮ್ಮಿ ಒಂದ್ ಸೋನ್ ಹೋಗಿ ಜಗಳ ತೆಗಿಯತ್ತ ನೋಡ್ರಿ ಇಲ್ಲಿ, ಮನಗಿಸ್ಕೊಡಲ್ಲಾಗ್ಯಾನ. ಏ ಯಾಕೋ ಉಡಾಳ? ಏಯ್ ಯಾಕ? ಏ ಪಾಪು, ಚಿನ್ನು, ಚಿನ್ನು, ಏ ಚಿನ್ನು, ಇಲ್ಲಿ ನೋಡಿಲಿ. ಅಜ್ಜಿ ಮೊಬೈಲ್ ಹತ್ತು ಕೂಡ ಎಲ್ಲೈತಿ? ಅಜ್ಜಿ ಮೊಬೈಲ್ ಎಲ್ಲೈತಿ?
ಇಲ್ಲ, ಇಲ್ಲ ಐತ್ ನೋಡು, ತಗೋ ಬಾ. ಬಾ. ಅಲ್ಲೆಲ್ಲ ಐತ್ ನೋಡು. ಇಲ್ಲ ಐತ್ ನೋಡು. ಇಲ್ಲ ನೋಡಿ. ಇಲ್ಲಿ.
ಏ ನಡಿ ಸಾಕು, ಪಾಪ ಕಡೆ ಹೋಗೋಣ. ಇಲ್ಲಿ ನೋಡ್ರಿ, ಅಜ್ಜಿಗೆ ಚಾವಿ ತೊಗೊಂಡು ಒಗದಾನಂತ. ಅವನೇ ತಂದು ಕ್ರೀಮ್ ಹಚ್ಚಕತ್ತಾನ್ರಿ ಮೂಗಿಗೆ. ಅವನಿಗೆ ಬೇರೆ ಕ್ರೀಮ್ ಹಚ್ತೀವಿ ನಾವು, ಹಾಗಾಗಿ ಅವನು ಈ ಕ್ರೀಮ್ ಹಚ್ಚಕತ್ತಾನ್ರಿ. ಮಮ್ಮಿ ವೈಟ್ ಬ್ಯೂಟಿ ಕ್ರೀಮ್ ಹಚ್ಚ ಹ್ಯಾಂಗ ಮಾಡ್ಯಾನ ನೋಡ್ರಿ ಅವತಾರ. ಹೇಗೆ ಸಾಕ್ ಬಿಡು ಬಂಗಾರಿ. ಅವ್ವ, ಅದ್ರಲ್ಲೇ ತಿಕ್ಕಪ್ಪು. ಕಾಲು ಹೊತ್ಲ ಒಂದಿಟ್ಟ ಅಜ್ಜಿವು. ಚಿನ್ನು, ಕಾಲು ಹೊತ್ತು ನೋಡೋನು. ಎಷ್ಟು ಶಾಣೆ ಐತಿ ನೋಡ್ರಿ ನಮ್ಮ ಬಂಗಾರ. ಕಾಲು ಹೊತ್ತದ. ಒತ್ತು, ಕೆಳಗೆ ಕೂತು ಹೊತ್ತು ಚಂದ. ಕೆಳಗೆ ಕೂತು ಹೊತ್ಲ. ಹಾಂ, ಹಚ್ಚು, ತಿಕ್ಕು. ಶಾಣೆದನ್ರಿ, ಎಲ್ಲ ಕೆಲಸ ಕೇಳ್ತಾನೆ.
ಈಕಿ ನೋಡ್ರಿ ಹಣ್ಣು ತಿನ್ನತ್ತಾಳ. ಆರಾಮಿದ್ದಿಲ್ರಿ ಈಕಿಗೆ. ಸೊ ಎನರ್ಜಿ ಸಲುವಾಗಿ ಎಲ್ಲ ಮಾಡಾಕತ್ತಾಳ ಇಲ್ಲಿ ನೋಡ್ರಿ. ಬನಾನಾ, ಆ್ಯಪಲ್, ಮೋಸಂಬಿ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಕುಚ್ಚಿ ತತ್ತಿ ಇಟ್ಟಾಳ. ಇದು ಅಲ್ಲ ಅನ್ನತ್ತಾಳ ಈಗ. ಇದು ಬರುವಾಗ ನಮ್ಮ ಬೇಬಿ ತೊಗೊಂಬಂದಾಳ್ರಿ, ಬೆಳಗಾವ್ಗೆ ಹೋಗಿದ್ಲಿಕ್ಕಿ. ಕುಂದ ಕುಂದ ತೊಗೊಂಬಂದಾಳ. ಮಾದ್ಲಿ ಮಸ್ತಾಗಿತ್ತು ನೋಡ್ರಿ. ಮಾದ್ಲಿ ತುಪ್ಪ ಹಾಲ ತಿಂದೆ. ನಮ್ಮ ಮಮ್ಮಿ ನೋಡ್ರಿ ಹೆಂಗ ಹೆಂಗ ಹಚ್ಚ ನೋಡ, ಪೂರಾ ಹಿಂಗೆ ಉದ್ದಕ್ಕ ಇದು ಯಾವುದೇ ಮಂದೆ ಕುಂಕುಮ ಹಚ್ಕೊಂಡಿರ್ತಾರಲ್ಲ ಮೀ ಪೂರಾ ಏಕ. ಅಪ್ಪು, ಚಿನ್ನ, ಏ ಬಂಗಾರಿ, ನಡಿ ಸಾಕು, ನಡಿ ಹೋಗೋಣ ಪಪ್ಪ ಕಡೆ. ಏ ಇಲ್ಲಿ ನೋಡಿ ಇಲ್ಗ. ಯವ್ವ, ತಿತ್ತಾನೀಗ ಎದೆ ಮ್ಯಾಗ ಕುಡ್ತದ.
ಬೇಡಪ್ಪ, ನೀ ಏನ್ ತಿನ್ನೋದು ಬೇಡ, ನಾ ಸುಲದ್ರ ಇಡ್ತೀನಿ ತಡಿ.
ನೋಡ್ರಿ, ಕಳ್ಳಬೇಕು ನೋಡ್ರಿ, ಹೆಂಗ್ ನಡ್ಸೈತಿ. ಕಳ್ಳಬೇಕ, ಕಳ್ಳಬೇಕ, ಕಳ್ಬೇಕು ನೋಡ್ರಿ. ಮೋಸಂಬಿ ತಿನ್ನಾಕ.
ಪಾಪು ಇರು, ತಗೊಂಡ್ ಕೊಡ್ತೀನಿ, ಹೇಳ್ತೀನಿ.
ಇಲ್ಲಿ ನೋಡ್ರಿ, ನಮ್ಮ ಮನೆ ಕಾಯುವ ಪ್ರಾಣಿಗೆ ಊಟಕ್ಕೆ ಹಾಕಾಕತ್ತಾಳ ಬ್ಲ್ಯಾಕಿಗೆ. ನಮ್ದು ಊಟ ಆಯ್ತು, ಈಗ ಅದಕ್ಕೆ ಹಾಕತ್ತಾಳ. ಈಗ ಮಲ್ಕೋತೀವಿ ನೋಡ್ರಿ, ಟೈಮ್ 11 ಗಂಟೆಗಿತ್ತು. ಇದು ನೋಡ್ರಿ, ಶೆಡ್ ಹೊಡ್ಸ್ಯಾರ. ನಾಳೆ ತೋರಿಸ್ತೀನಿ ರೀ ಎಲ್ಲ.
Good night.
ನಡ್ರಿ, ಈಗ ಮಕ್ಕೋತೀವಿ ಈಗ. ಈಗ ನೋಡ್ರಿ, ಊಟ ಆಯ್ತು, ಎಲ್ಲ ಮುಗೀತು, ಈಗ ಮಲ್ಕೋತೀವಿ ನೋಡ್ರಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡಕತ್ತವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾಳೆ ವಿಡಿಯೋ ಒಳಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಅಲ್ಲ, ನೆಕ್ಸ್ಟ್ ವ್ಲಾಗ ಈಗ ಬಾಗಲಕೋಟೆ ಒಳಗಿಂದ ಶುರು ಮಾಡ್ತೀನಿ, ತವ್ರ ಮನೆ ಒಳಗಿಂದ. ನಾಳೆ ಏನೇನು ಆಗ್ತದೆ ಅಂತೆಲ್ಲ ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. ಇಲ್ಲಿ ನೋಡ್ರಿ, ಒಂದು ಕಾರ್ಬಾರ್ ನೋಡ್ರಿ, ಹಾಟ್ ಬಾಕ್ಸ್ ಒಳಗೆ ಕಾಲಿಟ್ಟು ಇಂದು ಕಾರ್ಬಾರ್ ನಡೆದಲ್ಲಿ. ಬಾಯ್ ಮಾಡು. ಬಾಯ್ ಫ್ರೆಂಡ್ಸ್. ಬಾಯ್ ಬಾಯ್. ನಡ್ರಿ, ಬಾಯ್ ಬಾಯ್.